ಎಲ್ರಿಗೂ ನಮಸ್ಕಾರ. Welcome back to my YouTube channel Meena Shivu. ಇವತ್ತಿನ ಕಾನ್ಸೆಪ್ಟಲ್ಲಿ ಈಗಾಗಲೇ ನೀವು ತಮ್ನೇಲನ್ನು ನೋಡಿಬಿಟ್ಟೇ ಕ್ಲಿಕ್ ಮಾಡಿರ್ತೀರ ಅಂತ ಅಂದ್ಕೊಳ್ತೀನಿ. ಮನೆಯಲ್ಲಿ ಕಿರಿಕಿರಿ ಅನ್ನುವಂಥದ್ದು, ಜಗಳ ಅನ್ನುವಂಥದ್ದು, ಮನಸ್ತಾಪ ಅನ್ನುವಂಥದ್ದು ಸಾಮಾನ್ಯವಾಗಿ ಆಗ್ತಾ ಇರತ್ತೆ. ಯಾರ ಮನೇಲಿ ತಾನೇ ಜಗಳ ಇರೋದಿಲ್ಲ ಹೇಳಿ? ಎಂಥ ಒಂದು ಕೋಟ್ಯಾಧಿಪತಿ ಅಂತ ಅಂದರೂ ಸರಿ, ಅಥವಾ ತುಂಬ ಬಡವ ಅಂದರೂ ಸರಿ, ಮನಸ್ತಾಪಗಳು ಮನಸ್ಸುಗಳು ಇದ್ದಾಗಲೇ ಅಲ್ವೇ ಮನಸ್ತಾಪಗಳು ಬರೋದು. ಸೊ ಮನಸ್ತಾಪಗಳು ಸ್ವಲ್ಪ ಸಣ್ಣ ಪುಟ್ಟ ಕಿರಿಕಿರಿ ಆಗುವಂಥದ್ದು, ಜಗಳ ಆಗುವಂಥದ್ದು ಎಲ್ಲರ ಮನೆಯಲ್ಲೂ ಕೂಡ ಇರುತ್ತೆ. ಅದಕ್ಕೆ ಅನ್ನೋದು ದೊಡ್ಡವರು, ಎಲ್ಲರ ಮನೆ ದೋಸೆನೂ ಕೂಡ ತೌತೆ ಅಂತ. ಸೊ ಮನೆಯಲ್ಲಿ ಸಾಮಾನ್ಯವಾಗಿ ಈ ಥರದ್ದು ಚಿಕ್ಕ ಪುಟ್ಟ ಬೇಸರ ಆಗುವಂಥದ್ದು, ಜಗಳ ಆಗುವಂಥದ್ದು ಸರ್ವೇ ಸಾಮಾನ್ಯ ಅನ್ನುವಂಥದ್ದು ನಮಗೆಲ್ರಿಗೂ ಗೊತ್ತಿರುವಂಥದ್ದೇ. ಸೊ ಇಂಥ ಸಂದರ್ಭದಲ್ಲಿ ನಮ್ಗೆ ಅನ್ನಿಸ್ತಿರತ್ತೆ, ನಮಗೇನೋ ಒಂದು ವಿಷಯದಿಂದ ತುಂಬ ಹರ್ಟ್ ಆಗಿರುತ್ತೆ, ತುಂಬ ನೋವಾಗಿರುತ್ತೆ. ಅಂಥ ಸಮಯದಲ್ಲಿ ನಾವು ಕುತ್ಕೊಂಡ್ಬಿಟ್ಟು ಯೋಚನೆ ಮಾಡ್ತಾ ಇರ್ತೀವಿ, ಯಾರ ಹತ್ರನಾದರೂ ಹೇಳ್ಕೋಬೇಕು ಅಂತ. ಆ ಕ್ಷಣಕ್ಕೆ ನನಗೆ ಅಕ್ಕ ತಂಗಿ ಇದ್ದರು ಅಂತಂದರೆ ಅಕ್ಕ ತಂಗಿಗೆ ಹೇಳ್ಕೋಬೇಕು ಅಂತ ಅನ್ಸತ್ತೆ, ಅಥವಾ ಯಾರಾದರೂ ಫ್ರೆಂಡ್ಸ್ ಇದ್ದರು ಅಂತಂದರೆ ಫ್ರೆಂಡ್ಸಿಗೆ ಹೇಳ್ಕೋಬೇಕು ಅಂತ ಅನ್ಸತ್ತೆ, ಅಥವಾ ಯಾರೋ ನಮ್ಮ ಪಕ್ಕದ ಮನೆಯವರು, ಹೀಗೆ ಯಾರೋ ಒಬ್ಬರು ಇರ ಇರ್ತಾರೆ, ಅಥವಾ ನಾನು ಕೆಲಸ ಮಾಡುವಂಥ ಒಂದು ನಮ್ಮ ಕೊಲೀಗ್ಸ್ ಆಗಿರ್ತಾರೆ. ಸೊ ಯಾರೋ ಒಬ್ಬರು ಇರ್ತಾರೆ. ಸೊ ಅವ್ರ ಹತ್ರ ನಾವು ಮನಸ್ಸು ಬಿಚ್ಚಿ ನಮ್ಮದು ವಿಷಯನ ಹೇಳ್ಕೊಂಡ್ವಿ ಅಂತಂದರೆ ಮನ್ಸು ಹಗುರ ಆಗುತ್ತೆ ಅಂತ ಸಾಮಾನ್ಯವಾಗಿ ಹೇಳುವಂಥದ್ದು ಇದೆ. ಸೊ ಮನಸ್ಸಲ್ಲಿರುವಂಥ ನೋವನ್ನು ಯಾರಿಗಾದರೂ ಹೇಳಿದರೆ ಹಗುರ ಆಗುತ್ತೆ ಅನ್ನುವಂಥದ್ದು ಎಲ್ಲರೂ ಮನೋಭಾವನೆಯೂ ಕೂಡ. ಸೊ ಹಾಗೇನೆ ನಾವೇನು ಮಾಡ್ತೀವಿ, ಅದನ್ನು ಬೇರೆಯವ್ರ ಹತ್ರ ಹೇಳ್ತೀವಿ. ಈ ಅಕ್ಕ ತಂಗಿದಿರ ಹತ್ರ ಹೇಳ್ಕೋಬೇಕು ಅಂತ ಅಂದಾಗ ಅವರ ಒಂದು ಮನೆ ಪರಿಸ್ಥಿತಿ, ಅವರ ಒಂದು ಇರುವಂಥ ಸ್ಥಿತಿ ಏನಾದರೂ ನಮಗೆ ಚೆನ್ನಾಗಿತ್ತು, ಅವರೆಲ್ಲರೂ ಕೂಡ ಒಳ್ಳೆ ರೀತಿಯಾಗಿ ರೆಸ್ಪಾಂಡ್ ಮಾಡ್ತಾರೆ ನಮ್ಮ ಜೊತೆಗೆ ಅಂತ ಅಂದರೆ ಅವ್ರ ಹತ್ರ ಶೇರ್ ಮಾಡ್ಕೋಬೇಕು ಅನಿಸುತ್ತೆ. ಅಥವಾ ಅವ್ರದ್ದು ಒಂಥರ ಸಮಸ್ಯೆ ಫ್ಯಾಮಿಲಿಯಲ್ಲಿ ಅಂತ ಅಂದ್ಕೊಂಡಾಗ ನಾವು ಸಾಮಾನ್ಯವಾಗಿ ಅಂದ್ಕೊಳ್ತೀವಿ, ಪಾಪ ಅವಳದೇ ಸಾಕಷ್ಟು ಸಮಸ್ಯೆ ಇರುತ್ತೆ, ಅವಳ ಹತ್ರ ಹೇಳ್ಕೊಂಡು ಅವ್ರಿಗೆ ಯಾಕೆ ನೋವು ಕೊಡೋದು, ಹೋಗಲಿ ಬಿಡು ಅಂತ ಅಂದ್ಕೊಳ್ತೀವಿ. ಇನ್ನು ಫ್ರೆಂಡ್ಸ್ ಸರ್ಕಲ್ ಅಥವಾ ಕೊಲೀಗ್ಸ್ ಅಥವಾ ಪಕ್ಕದ ಮನೆಯವರು, ಹೀಗೆ ಯಾರನ್ನೋ ಒಬ್ರನ್ನ ಚಾಯ್ಸ್ ಮಾಡ್ಕೊಳ್ತೀವಿ, ಹೇಳ್ಕೊಳ್ತೀವಿ. ಹೇಳೋವರೆಗೂ ಒಂಥರ ಇರುತ್ತೆ, ಹೇಳಿ ಆದಮೇಲೆ ಇನ್ನೊಂದು ಥರ ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ನಾವು ಹೇಳ್ಕೊಳ್ಳೋಕ್ಕಿಂತ ಮುಂಚೆ ಹೇಗಾಗಿರುತ್ತೆ ಅಂತಂದರೆ ನಮ್ಮ ಮನಸ್ಸು ತುಂಬ ಅಂದರೆ ತುಂಬ ಗೊಂದಲದ ಗೂಡಾಗಿರುತ್ತೆ. ಸೊ ಅದನ್ನು ಹೇಳ್ಕೊಂಡ್ರೆ ನಮಗೆ ಸಮಾಧಾನ ಆಗುತ್ತೆ ಅಂತ ಅಂದ್ಕೊಳ್ತೀವಿ. ಸೊ ಅವ್ರ ಹತ್ರ ಎಲ್ಲದನ್ನು ಕೂಡ ಹೇಳ್ಕೊಳ್ತೀವಿ. ಆ ಕೇಳಿಸ್ಕೊಂಡಂಥ ವ್ಯಕ್ತಿ ಅದನ್ನು ಕೇಳಿಸ್ಕೊಂಡ್ಬಿಟ್ಟು, ನಿಮ್ಮ ನೋವನ್ನು ಕೇಳಿಸ್ಕೊಂಡ್ಬಿಟ್ಟು ಯಾವ ರೀತಿ ಬೇಕಾದ್ರೂ ನಿಮಗೆ ರಿಯಾಕ್ಟ್ ಮಾಡ್ಬೋದು.
ಅಲ್ಲಿ ಯಾರು ಮಾಡಿರ್ತಾರಲ್ವ, ಸೊ ಅವ್ರದ್ದೇ ತಪ್ಪು ಅಂತಲೂ ಹೇಳ್ಬೋದು, ಅಥವಾ ನಿಮ್ಮದೇ ತಪ್ಪಿತ್ತು ಅಂತಲೂ ಹೇಳ್ಬೋದು. ನಮ್ಮ ಎದುರಿಗೆ ಅಯ್ಯೋ ಪಾಪ ನಿನಗೀಗ ಆಗಬಾರ್ದಾಗಿತ್ತು, ಆ ಥರ ಮಾಡಿಬಿಟ್ರೆ ಅವರು ಸರಿ ಇಲ್ಲ ನೋಡವರು ಹಾಗೆ ಹೀಗೆ ಅಂತ ನಿನಗೆ ನೈಸ್ ಮಾಡಿಬಿಟ್ಟು ಕೂಡ ಹೇಳ್ಬೋದು. ನೀವು ಹೋದ್ಮೇಲೆ ಅಲ್ಲಿರುವಂಥ ವಿಷಯ ನೀವೇ ಆಗಿರ್ತೀರ, ಅವ್ರ ಬಾಯಲ್ಲಿರುವಂಥ ವಿಷಯ ನೀವೇ ಆಗಿರ್ತೀರ. ಆವಾಗ ನಿಮ್ಮ ಬಗ್ಗೆನೇ ಸಾಕಷ್ಟು ಮಾತಾಡ್ಕೊಳ್ತಾರೆ. ಅದ್ರ ಜೊತೆಗೆ ಅವ್ರು ಮಾತನಾಡುವಂಥದ್ದು ಸರಿಯಾಗಿ ಪಾಠ ಕಲಿಸಿದಾಳೆ ನೋಡು, ಯಾರೋ ಇವರಿಗೆ ಸರಿಯಾಗಿ ಮಾಡಿದಾರೆ ನೋಡು ಅಂತ ಅಂದ್ಕೊಳ್ತಾರೆ. ಸೊ ಅನ್ಕೋಬೋದು, ಅನ್ಕೊಳ್ದೇನೂ ಇರ್ಬೋದು. ಸೊ ಈ ಥರ ಆಗುವಂಥ ಚಾನ್ಸಸ್ ಜಾಸ್ತಿ ಇರತ್ತೆ ಅಂತ. ನಿಮ್ಮ ಒಂದು ಗುಟ್ಟು, ನಿಮ್ಮ ಒಂದು ನೋವನ್ನು ಹೇಳ್ಕೊಳ್ಳುವಂಥ ಅರ್ಹತ ವ್ಯಕ್ತಿ ಆಗಿದ್ದರೆ ಮಾತ್ರ ಆ ವ್ಯಕ್ತಿ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾನೆ, ಅದನ್ನು ಯಾರ ಹತ್ರನೂ ಕೂಡ ಹೇಳಲ್ಲ, ಅದಕ್ಕೆ ಸರಿಯಾದಂಥ ಸೊಲ್ಯೂಷನನ್ನು ಕೊಡ್ತಾನೆ. ಬಟ್ ಅದು ಸರಿಯಾದಂಥ ವ್ಯಕ್ತಿ ಹತ್ರ ನಾವು ಹೇಳ್ಕೊಳ್ತೀವಾ ಅದು ನಮ್ಗೆ ಗೊತ್ತಿಲ್ಲ. ಬಟ್ ಕರೆಕ್ಟಾಗಿ ನಾವು ಅವರನ್ನು ಚಾಯ್ಸ್ ಮಾಡ್ಕೋಬೇಕಾಗತ್ತೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ನಾವಿವಾಗ ನಮ್ಗೆ ನೋವಾಗಿದೆ, ಬೇರೆಯವ್ರಿಗೆ ಹೇಳೋ ಬದಲಾಗಿ ಏನು ಮಾಡ್ಬೋದು, ಇದು ಗುಡ್ ಸೊಲ್ಯೂಷನ್. ಸೊ ಏನು ಮಾಡ್ಬೋದು ಅನ್ನೋದನ್ನು ನಾನು ನಿಮ್ಗೆ ಇವತ್ತು ಹೇಳ್ತಾ ಇದ್ದೀನಿ. ನಾನು ಅದನ್ನೇ ಮಾಡ್ತೀನಿ. ಹಾಗಾಗಿನೇ ನನ್ನ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ನಮ್ಮ ಮನೆ ಈಗ ಸುತ್ತಮುತ್ತ ಇರುವಂಥ ಜನರಾಗಿರ್ಬೋದು, ಎಲ್ಲರ ಮನೆಯಲ್ಲೂ ಕೂಡ ನಮ್ಮದೇನು ದೊಡ್ಡ ತುಂಬ ದೊಡ್ಡ ಸಿಟಿನೂ ಅಲ್ಲ, ಈ ಕಡೆ ಹಳ್ಳಿನೂ ಅಲ್ಲ, ಅಂಥ ಏರಿಯಾದಲ್ಲಿ ನಾವಿರೋದು. ಸೊ ಹಾಗಾಗಿ ಅಕ್ಕಪಕ್ಕದ ಮನೆಯವರು ಎಲ್ಲರೂ ಕೂಡ ನಮ್ಮ ಜೊತೆಗೆ ಚೆನ್ನಾಗಿಯೇ ಮಾತಾಡ್ತಿರ್ತಾರೆ. ಸೊ ಏನೋ ಒಂದು ನಮ್ಮ ಫ್ರೆಂಡ್ಸಾಗಿ ಫ್ರೆಂಡ್ಸ್ ಥರ ಇದ್ದೀವಿ. ಸೊ ಅವರೆಲ್ಲರೂ ಹೇಳುವಂಥದ್ದು, ನನಗೆ ಹೇಳ್ತಾ ಇರುವಂಥದ್ದು ಪರ್ಟಿಕ್ಯುಲರಾಗಿ, ನೀನು ಯಾರ ತಂಟೆಗೂ ಹೋಗಲ್ಲ, ಯಾರ ವಿಷಯನೂ ಕೂಡ ಮಾತಾಡಲ್ಲ, ನಿನ್ನ ವಿಷಯನೂ ಕೂಡ ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳಲ್ಲ. ಹಾಗೆ ಥರ್ಡ್ ಪರ್ಸನ್ ಅಂದರೆ ಮೂರನೇ ವ್ಯಕ್ತಿಯ ಬಗ್ಗೆ ನೀ ಯಾವತ್ತೂ ಮಾತಾಡಲ್ಲ ಮಾತಾಡಲ್ಲ. ಸೊ ತುಂಬ ಇಷ್ಟ ಆಗುತ್ತೆ, ನೀ ಯಾರ ಮನೆಗೂ ಹೋಗಲ್ಲ ಜಾಸ್ತಿ ಹೀಗೆ ಅಂತ ಹೇಳ್ತಿರ್ತಾರೆ. ಸೊ ನನ್ನ ಒಂದು ಪಾಲಿಸಿ ಏನು ಅಂತ ಹೇಳಿದ್ರೆ, ನಾವಿವಾಗ ಇಬ್ಬರು ಜ ಎರಡು ಜನ ನಾವು ಎದುರಾ ಬದ್ರ ಇದ್ದೀವಿ ಅಂತಂದರೆ ನಮ್ಮಿಬ್ಬರು ಮಾ ಮ್ಯಾಟ್ರ್ ಮಾತ್ರ ಮಾತಾಡಬೇಕು ಅನ್ನುವಂಥದ್ದು. ಮೂರನೇ ವ್ಯಕ್ತಿಯ ವಿಷಯವನ್ನು ಯಾವುದೇ ಕಾರಣಕ್ಕೂ ಮಾತಾಡಬಾರ್ದು. ಇವಾಗ ನಾನಿದ್ದೀನ, ನನ್ನ ಜೊತೆಗೆ ಇನ್ನೊಬ್ರು ಇದ್ದಾರೆ, ಯಾರೋ ಒಬ್ರು ಇದ್ದಾರೆ. ಸೊ ಅವ್ರ ವಿಷಯ ನನ್ನ ವಿಷಯ ಅಷ್ಟೇ ಮಾತಾಡ್ಬೇಕು ನಾವು. ಬಿಟ್ಟು ಅವ್ರಿಗೆ ಸಂಬಂಧಪಟ್ಟವರು ಅಥವಾ ನನಗೆ ಸಂಬಂಧಪಟ್ಟವರು ಯಾರೋ ಮೂರನೇ ವ್ಯಕ್ತಿ ವಿಷಯವನ್ನು ಯಾವುದೇ ಕಾರಣಕ್ಕೂ ಡಿಸ್ಕಸ್ ಮಾಡಬಾರ್ದು ಅಂತ. ಅಂದರೆ ಯಾವ ವ್ಯಕ್ತಿ ಅಲ್ಲಿ ಪ್ರೆಸೆಂಟ್ ಇರಲ್ವೋ ಸೊ ಆ ವ್ಯಕ್ತಿಯ ಬಗ್ಗೆ ಮಾತನಾಡೋದು ತಪ್ಪು ಅನ್ನುವಂಥದ್ದು ನನ್ನ ಪಾಲಿಸಿ. ಹಾಗಾಗಿನೇ ನಾನು ಯಾರ ಬಗ್ಗೆನೂ ಕೂಡ ಮಾತಾಡಲ್ಲ. ಹಾಗಾದರೆ ನನಗೆ ನೋವಾದಾಗ ಏನು ಮಾಡ್ತೀನಿ? ನನಗೆ ತುಂಬ ನೋವಾದಾಗ, ನನಗೇನಾದರೂ ತುಂಬ ಅಂದರೆ ತುಂಬಾ ನನಗೆ ಹೇಳ್ಕೊಳಕ್ಕಾಗುವಂಥ ರೀತಿ ನನಗೇನಾದರೂ ನೋವಾಯಿತು ಅಂತಂದರೆ ನನ್ನ ಹಸ್ಬೆಂಡ್ ಹತ್ರ ಹೇಳ್ಕೊಳ್ತೀನಿ. ನನ್ನ ಹಸ್ಬೆಂಡ್ ಹತ್ರ ಬಿಟ್ಟು ನಾನು ಆಲ್ಮೋಸ್ಟ್ ಯಾರ ಹತ್ರನೂ ಕೂಡ ಬೇರೆ ಏನನ್ನೂ ಕೂಡ ಶೇರ್ ಮಾಡ್ಕೊಳ್ಳಲ್ಲ. ಅವರೇ ನನಗೆ ಬೆಸ್ಟ್ ಫ್ರೆಂಡ್ ಕೂಡ ಹೌದು, ನನಗೆ ಗೈಡರ್ ಕೂಡ ಹೌದು, ಮೋಟಿವೇಟರ್ ಎಲ್ಲನೂ ಕೂಡ. ಸೊ ಹಾಗಾಗಿ ಅವ್ರ ಹತ್ರ ನಾನು ಏನೇ ಇದ್ರೂ ಶೇರ್ ಮಾಡ್ಕೊಳ್ತೀನಿ. ಇನ್ ಕೇಸ್ ಅವ್ರ ಹತ್ರನೂ ಹೇಳ್ಕೊಳಕ್ಕಾಗದ ರೀತಿ ಏನಾದರೂ ಇತ್ತು ಅಂತ ಹೇಳಿದರೆ ಏನು ಮಾಡ್ತೀನಿ? ತುಂಬ ಸಿಂಪಲ್. ಮನೆ ಫ್ಯಾಮಿಲಿ ಇರುತ್ತೆ, ಫ್ಯಾಮಿಲಿಯಲ್ಲಿ ಇವಾಗ ಯಾರ್ದೋ ಒಂದು ವಿಷಯ ಇರುತ್ತೆ, ಅದು ನನ್ನ ಹಸ್ಬೆಂಡಿಗೂ ಕೂಡ ತುಂಬ ರಿಲೇಟೆಡ್ ಆಗಿರುವಂಥ ನ್ಯೂಸ್ ಆಗಿರುತ್ತೆ. ಅಂದರೆ ಅವರ ಒಂದು ಮನೆ ಫ್ಯಾಮಿಲಿಯಲ್ಲಿ ಏನೋ ಒಂದು ನನಗೆ ನನಗೆ ಹರ್ಟ್ ಆಗಿರುತ್ತೆ. ಅದನ್ನು ಹೇಳೋದ್ರಿಂದ ನನ್ನ ಹಸ್ಬೆಂಡಿಗೂ ಕೂಡ ಹರ್ಟ್ ಆಗುತ್ತೆ. ಅವ್ರಿಗೆ ಹರ್ಟ್ ಮಾಡೋಕ್ಕೆ ನನಗಿಷ್ಟ ಇಲ್ಲ. ಸೊ ಹಾಗಾಗಿ ಅಂಥ ಸಮಯದಲ್ಲಿ ಜಗಳ ಆದಾಗ, ಮನಸ್ತಾಪ ಆದಾಗ, ಕಿರಿಕಿರಿ ಆದಾಗ ನಾನು ಮಾಡುವಂಥದ್ದು ಏನನ್ನು ಮಾಡ್ತೀನಿ, ಅದರಿಂದ ಯಾವ ಥರ ಪರಿಣಾಮ ಬೀರುತ್ತೆ ಅನ್ನುವಂಥದ್ದನ್ನು ನೋಡೋದಾದರೆ ವೆರಿ ಸಿಂಪಲ್. ಒಂದು ಪೇಪರ್ ತೊಗೊಳ್ತೀನಿ, ಒಂದು ಪೆನ್ ತೊಗೊಳ್ತೀನಿ, ಅದನ್ನು ನಾನು ಸುಮ್ಮನೆ ಬರಿತಾ ಹೋಗ್ತೀನಿ. ಅಯ್ಯೋ ನೀವೇನ್ರಿ, ನಾವು ಬರೆಯೋಕ್ಕಾಗಲ್ಲ, ನಮಗೆ ಜಾಸ್ತಿ ಚೆನ್ನಾಗಿ ಬರೆಯೋಕ್ಕೆ ಬರಲ್ಲ, ನೀಟಾಗಿ ಬರೆಯೋಕ್ಕೆ ಬರಲ್ಲ, ಹಾಗೆ ಹೀಗೆ ಅಂತ ಅನ್ಬೋದು. ಇಲ್ಲಿ ನಮಗೆ ನೀಟಾಗಿ ಬರೆಯುವಂಥದ್ದು ಏನು ಬೇಕು? ನಾವು ಯಾರಿಗೂ ಚೀಟಿಯನ್ನು ಕೊಡ್ತಾ ಇಲ್ಲ, ಯಾರಿಗೂ ಅದನ್ನು ಇದನ್ನು ಓದಿ ಅಂತ ಹೇಳ್ತಾ ಇಲ್ಲ. ನಮ್ಗೆ ಹೇಗೆ ಬೇಕೋ ಹಾಗೆ ಅಕ್ಷರಗಳು ನೀಟಾಗಿ ಬರಬೇಕು, ತಪ್ಪು ತಪ್ಪಾಗಬಾರ್ದು ಅನ್ನುವಂಥದ್ದು ಈ ಥರದ್ದೇನೂ ಇರಲ್ಲ. ಸೊ ನಮ್ಗೆ ಹೇಗೆ ಬೇಕೋ ಹಾಗೆ ಬರೆಯೋದಲ್ವಾ? ಜಸ್ಟ್ ನಮಗೆ ಬರೆಯೋಕ್ಕೆ ಬಂದರೆ ಸಾಕು. ನಾವೇನು ಮಾಡಬೇಕಾಗತ್ತೆ, ಸುಮ್ಮನೆ ಬರಿತಾ ಹೋಗಬೇಕು. ಆ ವಿಷಯವನ್ನು ಸುಮ್ಮನೆ ಬರೀತಾ ಹೋಗಿ. ನೀವು ನೀವು ಯಾರ ಹತ್ರನಾದರೂ ಹೇಳ್ತಾ ಹೋದ್ರಿ ಅಂತಂದರೆ ಒಂದು ಅರ್ಧ ಗಂಟೆ ಟೈಮ್ ಹಿಡಿಯುತ್ತೆ. ನೀವು ಫೋನ್ ಮಾಡಿ ಹೇಳ್ತಾ ಇದ್ದೀರಾ ಅಥವಾ ಎದುರಿಗೆ ಹೇಳ್ತಾ ಇದ್ದೀರಾ ಅಂತಂದರೆ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡೋಷ್ಟೊತ್ತಿಗೆ ಒಂದು ಅರ್ಧ ಗಂಟೆನಾದರೂ ಹೋಗಿರುತ್ತೆ. ಬಟ್ ನೀವು ಬರೀತಾ ಇದ್ರಿ ಅಂತಂದರೆ ಐದರಿಂದ ಆರು ಏಳು ನಿಮಿಷದಲ್ಲಿ ಬರೆದು ಒಗಿತೀರಾ ನೀವು. ಯಾಕೆ ಹೀಗಾಯಿತು, ಇಲ್ಲಿ ಹೀಗಾಗಬೇಕಿತ್ತು, ಸೊ ಇದರಲ್ಲಿ ಯಾರು ತಪ್ಪು, ಸೊ ನನಗೆ ಯಾಕೆ ಹೀಗಾಯಿತು, ನನಗೆ ಯಾಕೆ ಹೀಗೆ ಅಂದರು, ಇದರಲ್ಲಿ ನನ್ನ ಪಾತ್ರ ಏನು, ನಾನೇನಾದರೂ ಮಾಡಿದ್ನಾ ಅಥವಾ ಏನು ಅನ್ನುವಂಥದ್ದನ್ನು ಎಲ್ಲದನ್ನು ಕೂಡ ಒಂದು ಕಡೆಯಿಂದ ಬರೀಬೇಕು. ಬರೆದು ಬಿಸಾಕಿ ಅಥವಾ ಎತ್ತಿಟ್ಕೊಳ್ಳಿ, ಅದು ನಿಮ್ಗೆ ಬಿಟ್ಟಿರುವಂಥದ್ದು, ಏನಾದರೂ ಮಾಡ್ಕೊಳ್ಳಿ. ಮೇಡಮ್ ನಂಗೆ ಬರೆಯೋಕ್ಕೆ ಬರಲ್ಲ, ಏನು ಮಾಡೋದು, ಇವಾಗ ಬರಿತೀನಿ ಬರೀರಿ ಅಂತ ಹೇಳ್ತಾ ಇದ್ದೀರಾ, ಸೊ ನನಗೆ ಬರೆಯೋಕ್ಕೆ ಬರಲ್ಲ, ಏನು ಮಾಡೋದು ಅಂತ ಹೇಳ್ತೀರಾ. ತುಂಬ ಸಿಂಪಲ್. ನೀವು ನಿಮ್ಮ ಮನೆಯಲ್ಲಿ ಮಿರರ್ ಅಂತೂ ಇದ್ದೇ ಇರುತ್ತಲ್ವ, ಸೊ ಮಿರರ್ ಮುಂದೆ ಹೋಗಿ ನಿಂತ್ಕೊಳ್ಳಿ. ಮಿರರ್ ಮುಂದೆ ನಿಂತ್ಕೊಂಡ್ಬಿಟ್ಟು ನೀವು ಬೇರೆಯವ್ರಿಗೇನು ಎಕ್ಸ್ಪ್ಲೇನ್ ಮಾಡ್ತೀರಲ್ವ, ಮಿರರ್ ಒಳಗಡೆ ನಿಮ್ಮ ಪ್ರತಿಬಿಂಬ ಇರುತ್ತಲ್ವ, ಅಲ್ಲಿ ಅದು ನಿಮ್ಮ ಬೆಸ್ಟ್ ಫ್ರೆಂಡ್ ಅಂತ ಅಂದ್ಕೊಳ್ಳಿ. ಅಥವಾ ನೀವೇ ನಿಮ್ಮ ನಿಮ್ಮೊಳಗಡೆ ನೀವು ಕಂಡ್ಕೊಳ್ತಾ ಇದ್ದೀರಾ, ಸೊ ಅದಕ್ಕೆ ಹೇಳ್ತಾ ಹೋಗಿ, ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿ. ಹೀಗಾಯಿತು ಹೀಗೆ ನಿಮ್ಮ ಮನಸ್ಸಲ್ಲಿ ಏನಿರುತ್ತೋ ಅದೆಲ್ಲದೂ ಕೂಡ ಹೇಳಿ. ಅಳಬೇಕಾ ಅತ್ಬಿಡಿ, ಏನು ಮಾಡಬೇಕನ್ಸುತ್ತೋ ಅದನ್ನೆಲ್ಲದನ್ನು ಕೂಡ ಮಾಡಿ. ನೀವು ಬರೆಯೋದಕ್ಕಿಂತ ಮುಂಚೆ ಅಥವಾ ನಿಮ್ಮ ಮಿರರ್ ಮುಂದೆ ಹೇಳ್ಕೊಳ್ಳೋಕ್ಕಿಂತ ಮುಂಚೆ ನೀವಿರುವಂಥ ವ್ಯಕ್ತಿಗೂ ಅದಾದಮೇಲಿರುವಂಥ ವ್ಯಕ್ತಿಗೂ ತುಂಬ ಅಂದರೆ ತುಂಬ ವ್ಯತ್ಯಾಸ ಇದೆ. ಸಾಕಷ್ಟು ಬದಲಾವಣೆ ಆಗುತ್ತೆ, ನಿಮ್ಮ ಮನಸ್ಸು ಹಗೂರ ಆಗತ್ತೆ. ಎಸ್, ನೀವು ತುಂಬ ಅಂದರೆ ತುಂಬಾ ಏನಾಗ್ತೀರಾ, ಆ್ಯಕ್ಟಿವ್ ಆಗ್ತೀರಾ, ಆ ವಿಷಯದಿಂದ ಹೊರಗೆ ಬರ್ತೀರಾ.
ನಿಜವಾಗ್ಲೂ ನಾವು ಯಾವುದೇ ವಿಷಯದಿಂದ ಹೊರಗೆ ಬರಲಿಲ್ಲ ಅಂತ ಹೇಳಿದರೆ ಅವತ್ತಿನ ದಿನ ಪೂರ್ತಿ ನಮ್ಗೆ ಹಾಳಾಗತ್ತೆ. ಅದು ಚಿಕ್ಕದ ಮ್ಯಾಟ್ರ್ ಇರ್ಬೋದು ಅಥವಾ ದೊಡ್ಡ ಮ್ಯಾಟ್ರ್ ಇರ್ಬೋದು. ಅದನ್ನು ನಾವು ಮೈಂಡಿಗೆ ತೊಗೊಂಡ್ಬಿಟ್ಟು ತುಂಬ ಅಂದರೆ ತುಂಬಾ ಯೋಚನೆ ಮಾಡ್ತಿರ್ತೀವಿ. ಊಟ ಸೇರಲ್ಲ, ನಿದ್ದೆ ಬರಲ್ಲ, ಯಾರ ಜೊತೆನೂ ಮಾತಾಡಬೇಕು ಅನ್ಸಲ್ಲ, ನಗಬೇಕು ಅನ್ಸಲ್ಲ, ಏನೂ ಮಾಡಬೇಕು ಅಂತ ಅನಿಸೋದೇ ಇಲ್ಲ. ಸೊ ಈ ಥರ ಆಯಿತು ಅಂತಂದರೆ ಒಂದು ದಿನ ಪೂರ್ತಿ ಹಾಳಾಗತ್ತೆ. ಅದ್ರ ಬದಲಾಗಿ ನಿಮ್ಮನ್ನು ನಿಮ್ಮ ನೀವು ಏನು ಮಾಡಬೇಕು, ರಿಕವರ್ ಮಾಡ್ಕೋಬೇಕು. ಸೊ ಅದಕ್ಕೆ ನಿಮ್ಗಿಂತ ಒಳ್ಳೆ ಫ್ರೆಂಡ್ ಬೇರೆಯವ್ರು ನಿಮಗೆ ಸಿಗಲಿಕ್ಕಿಲ್ಲ. ಬೇರೆಯವ್ರನ್ನ ನೀವು ಹುಡ್ಕೊಂಡು ಹೋದಾಗ ಅವರ ಒಂದು ಅಭಿಪ್ರಾಯಗಳು, ಅವರ ಒಂದು ನಿಮ್ಮನ್ನು ನಿಮ್ಮ ಮಾತುಗಳನ್ನು ಕೇಳಿಸ್ಕೊಂಡ್ಬಿಟ್ಟು ಪ್ರತಿಕ್ರಿಯೆ ಮಾಡುವಂಥದ್ದು ವಿಭಿನ್ನವಾಗಿರುತ್ತೆ. ನಮ್ಮ ನಿರೀಕ್ಷೆನೇ ಬೇರೆ ಇರುತ್ತೆ, ಬಟ್ ಅವರು ನಮ್ಮ ಜೊತೆಗೆ ರಿಯಾಕ್ಟ್ ಮಾಡುವಂಥದ್ದೇ ಬೇರೆ ಆಗಿರುತ್ತೆ. ಆಗ ಮತ್ತಷ್ಟು ಹರ್ಟ್ ಆಗುತ್ತೆ. ಸೊ ಅದರ ಬದಲಾಗಿ ನಿಮಗೆ ನೀವೇ ಫ್ರೆಂಡ್, ನಿಮಗೆ ನೀವೇ ಗುರು, ನಿಮಗೆ ನೀವೇ ಎಲ್ಲ ಅಂತ ಅಂದ್ಕೊಂಡ್ರೆ, ನಿಮಗೆ ನೀವೇ ಎಲ್ಲನೂ ಅಂತ ಅನ್ ಮಾಡ್ತಾ ಹೋದ್ರಿ ಅಂತಂದರೆ ಸ್ವಲ್ಪ ದಿನಗಳವರೆಗೆ ಇದನ್ನು ನೀವು ಪಾಲನೆ ಮಾಡ್ಕೊಳ್ತಾ ಹೋಗಿ ಒಂದು ತಿಂಗಳಲ್ಲಿ ನೀವು ಹೊಸ ಮನುಷ್ಯರಾಗಲಿಕ್ಕೆ ಸ್ಟಾರ್ಟ್ ಆಗ್ತೀರ. ಇದು ನನ್ನ ಲೈಫಲ್ಲಿ ನಾನು ಅಳವಡಿಕೆ ಮಾಡ್ಕೊಳ್ತಾ ಇರುವಂಥದ್ದು. ತುಂಬ ಅಂದರೆ ತುಂಬ ಚೇಂಜಸ್ಮೆಂಟ್ ಆಗುತ್ತೆ. ಬರೆಯೋದಕ್ಕಿಂತ ಮುಂಚೆ ಇರುವಂಥದ್ದು, ಬರೆದ ಮೇಲೆ, ಅಥವಾ ಮ ಕನ್ನಡಿ ಮುಂದೆ ಮಾತಾಡ್ಕೊಳ್ಳೋಕ್ಕಿಂತ ಮುಂಚೆ, ಮಾತಾಡಿದ ಮೇಲೆ ಹೊಸ ವ್ಯಕ್ತಿಗಳಾಗಿ ನೀವು ಹೊರಬರ್ತೀರ. ಇದನ್ನು ಎಲ್ಲರೂ ಕೂಡ ಟ್ರೈ ಮಾಡಿ ನಿಮ್ಮ ನಿಮ್ಮ ಲೈಫಲ್ಲಿ ಹೊಸ ಹೊಸ ತಿರುವನ್ನು ಕಂಡ್ಕೊಂಡೇ ಕಂಡ್ಕೊಳ್ತೀರಾ. ನನ್ನ ಲೈಫಲ್ಲಿ ನಾನು ತುಂಬ ಅಂದರೆ ತುಂಬ ಡಿಪ್ರೆಷನ್ನಿಗೆ ಹೋದಾಗಲೂ ಕೂಡ ಇಂಥ ವಿಷಯಗಳನ್ನು ಈ ಥರನೇ ಮಾಡಿಬಿಟ್ಟೇನೆ ನಾನು ತುಂಬ ಸೊಲ್ಯೂಷನನ್ನು ಕಂಡ್ಕೊಂಡಿರುವಂಥದ್ದು. ನಿಮಗೂ ಕೂಡ ಇದೇ ಥರ ಏನೋ ಒಂದು ಸಮಸ್ಯೆ, ಏನೋ ಒಂದು ನೋವು, ಏನೋ ಒಂದು ಥರ ಕಿರಿಕಿರಿ ಮನಸ್ಸಲ್ಲಿ ಇದ್ದೇ ಇರತ್ತೆ ಅಂತ ಈ ಮನುಷ್ಯ ಅಂದಮೇಲೆ ಎಲ್ರಿಗೂ ಕೂಡ ಇರತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಪಕ್ಕದ ಮನೆಯವ್ರಿಗೋ ಅಥವಾ ನಿಮಗೆಲ್ಲೋ ಇರುವಂಥ ಫ್ರೆಂಡ್ಸೋ ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಅಕ್ಕ ತಂಗಿಯರಿಗೋ ಅಥವಾ ಮತ್ತಾರಿಗೋ ಹೇಳಿ ಅವರಿಗೆ ನೀವು ಅವ್ರ ಬಾಯಿಗೆ ಆಹಾರ ಆಗೋ ಬದಲಾಗಿ ನಿಮಗೆ ನೀವೇ ತಿದ್ಕೊಳ್ಳುವಂಥ ಗುರು ನೀವಾಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಖಂಡಿತ ನಮಗೆ ನಾವೇ ಇಲ್ಲಿ ತಿದ್ಕೋಬೇಕಾಗಿರೋರು ನಾವೇ, ನಾವು life ಲೀಡ್ ಮಾಡಬೇಕಾಗಿರೋರು ನಾವೇ, ಏನೇ ಬಂದರೂ ಕೂಡ ಫೇಸ್ ಮಾಡಲಿಕ್ಕೆ ರೆಡಿ ಆಗಬೇಕಾದಂಥವ್ರು ನಾವೇ. ಸೊ ಯಾರು ಫ್ರೆಂಡ್ಸ್ ಬರಲ್ಲ, ನಮ್ಮ ಅಕ್ಕ ತಂಗಿನೂ ಬರಲ್ಲ, ನಮ್ಮ ಪಕ್ಕದ ಮನೆಯವರು ಬರಲ್ಲ. ಅವ್ರು ನಮ್ಮ ಮ್ಯಾಟ್ರನ್ನು ಕೇಳಿಕೊಂಡು ಮತ್ತೊಂದು ಸ್ವಲ್ಪ ಹಾಸ್ಯಾಸ್ಪದವಾಗಿ ನಮ್ಮ ವಿಷಯನ ಬೇರೆಯವ್ರ ಕಡೆಯೂ ಕೂಡ ಮಾತಾಡ್ಬೋದಲ್ವಾ. ಸೊ ಅದಕ್ಕೋಸ್ಕರ ಫಸ್ಟು ನಮಗೆ ನಾವೇ ಗುರು ಆಗಬೇಕು, ನಮಗೆ ನಾವೇ ಫ್ರೆಂಡ್ ಆಗಬೇಕು ಅನ್ನುವಂಥದ್ದು. ಸಾಕಷ್ಟು ಸಲ ಈ ಹಿಂದೆ ಆದಂಥ ಘಟನೆಗಳನ್ನು ಯೋಚನೆ ಮಾಡಿ, ಹೌದಲ್ವಾ ನಾನು ಹೇಳಿರೋದ್ರಿಂದ ಹೀಗೆಲ್ಲ ಆಯ್ತಲ್ವಾ ಅಂತ ಸ್ವಲ್ಪ ನೀವು ಅವಲೋಕನ ಮಾಡಿದರೆ ಗೊತ್ತಾಗತ್ತೆ.
ನೀವು ಹೇಳಿರುವಂಥ ವಿಷಯನೇ ಅವರು ಒಂದು ದೊಡ್ಡ ಚರ್ಚೆ ಆಗಿ ಮಾಡಿಕೊಂಡು ನಿಮ್ಮನೆ ವಿಷಯನ ಅವರೊಂದು ಟಾಪಿಕ್ ಆಗಿ ಮಾಡ್ಕೊಂಡ್ಬಿಟ್ಟು ಚರ್ಚೆ ಮಾಡುವಂಥದ್ದನ್ನು ನಾವು ತಪ್ಪಿಸ್ಬೋದು. ಅವ್ರು ಕಟ್ಟಿ ಪಂಚಾಯಿತಿ ಮಾಡ್ತಿರ್ತಾರೆ, ಸುಮ್ಮನೆ ಕೂತ್ಕೊಂಡ್ಬಿಟ್ಟು ಅವ್ರ ಮನೇಲಿ ಹೀಗಂತೆ ಹೀಗಾಯ್ತಂತೆ ಅಂತ ಹೇಳಿಬಿಟ್ಟು ಅದೇ ಒಂದು ದೊಡ್ಡ ಮ್ಯಾಟ್ರಾಗಿ ಮಾತಾಡ್ತಿರ್ತಾರೆ. ಎಲ್ಲರ ಬಾಯಿಗೂ ನಮ್ಮ ಮನೆಯ ವಿಷಯ ಸಿಗೋ ಬದಲಾಗಿ ನಾವೇ ಹೇಳದೇ ಇದ್ದರೆ ಅದೆಷ್ಟು ಚೆನ್ನಾಗಿರುತ್ತೆ. ಅದನ್ನು ನಾವೇನಾದರೂ ಹೊರಗೆ ಬಿಟ್ಕೊಡ್ಲಿಲ್ಲ ಅಂತಂದರೆ ನಮ್ಮ ವಿಷಯ ಯಾರಿಗೂ ಗೊತ್ತೇ ಆಗಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಸಂಸಾರದ ಗುಟ್ಟು ವ್ಯಾಧಿ ರಟ್ಟಾಗಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಯಾವುದೇ ಗೃಹಿಣಿಯಾಗಿರಲಿ ಆಕೆಯ ಮನೆಯ ವಿಷಯವನ್ನು ಯಾರಿಗೂ ಕೂಡ ಹೊರಗಡೆಯವ್ರಿಗೆ, ತನ್ನ ಸ್ವಂತ ತಾಯಿಗೂ ಕೂಡ ಹೇಳಬಾರ್ದು ಅಂತ ಹೇಳ್ತಾರೆ. ಹೇಳಲಿಲ್ಲ ಅಂತ ಹೇಳಿದರೆ ಆ ಮನೆಯ ಸಂಸಾರ ನೆಮ್ಮದಿಯಿಂದ ಸುಖಕರವಾಗಿರುತ್ತೆ.
ಆ ಮನೆ ತುಂಬ.
ಹೇಳುವಂಥ ವಿಷಯಗಳಿದ್ದರೆ ಹೇಳಬೇಕು, ಯಾವ ವಿಷಯವನ್ನು ಹೇಳಬೇಕು ಯಾವ ವಿಷಯವನ್ನು ಹೇಳಬಾರ್ದು ಅನ್ನುವಂಥದ್ದನ್ನು ಫಸ್ಟು ನಾವು ಮನಗಂಡ್ಕೊಂಡ್ಬಿಟ್ಟು ಯಾರ ಹತ್ರ ಹೇಳಬೇಕು ಯಾರ ಹತ್ರ ಹೇಳಬಾರ್ದು ಅನ್ನುವಂಥದ್ದನ್ನು ಕೂಡ ಫಸ್ಟು ನೋಡ್ಕೋಬೇಕಾಗತ್ತೆ. ನಿಮ್ಮ ಒಂದು ಗುಟ್ಟಿಗೆ ಅವರು ಅರ್ಹರ ಅನ್ನುವಂಥದ್ದನ್ನು ಕೂಡ ನೋಡ್ಕೋಬೇಕಾಗತ್ತೆ. ಬಟ್ ನಮಗೆ ನಾವೇ ಗುರುವಾಗಿ ನಮಗೆ ನಾವೇ ಫ್ರೆಂಡ್ ಆಗೋದ್ರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ನೀವೇನೇ ಒಂದು ಮನಸ್ತಾಪಕ್ಕೆ ಒಳಗಾದಾಗ, ನಿಮಗೆ ಹರ್ಟ್ ಆದಾಗ ಅಥವಾ ನೀವೇ ಏನೋ ಒಂದು ಡಿಸಿಷನನ್ನು ತಗೊಳ್ಳುವಾಗ ನಿಮ್ಮ ಮೈಂಡ್ ತುಂಬ ಅಂದರೆ ತುಂಬ ಸಜೆಷನನ್ನು ಕೊಡಲಿಕ್ಕೆ ಮುಂದಾಗುತ್ತೆ. ಯಾಕೆಂದರೆ ನಿಮ್ಮ ಮೈಂಡಿಗೆ ಆ ಥರ ನೀವು ಟ್ರೈನ್ ಮಾಡಿರ್ತೀರ. ಸೊ ಹಾಗಾಗಿ ಸೊ ಇದೆಲ್ಲದೂ ಕೂಡ ಇವತ್ತಿನ ಕಾಲದಲ್ಲಿ ಈಗಿನ ಒಂದು ದುನಿಯಾದಲ್ಲಿ ಹೇಗಿದೆ ಅಂತಂದರೆ, ಯಾರ್ದೋ ಒಂದು ವಿಷಯ ಸಿಕ್ತು ಅಂದರೆ ಸಾಕು, ಅದನ್ನು ತುಂಬ ಸ್ಪ್ರೆಡ್ ಮಾಡಲಿಕ್ಕೆ ಮುಂದಿರ್ತಾರೆ. ಅದನ್ನೇ ಒಂದು ಹಾಸ್ಯಾಸ್ಪದವಾಗಿ ಮಾತಾಡಿಬಿಟ್ಟು ಅವರಿಗೆ ಮತ್ತಷ್ಟು ನೋವನ್ನು ಕೊಡ್ತಾ ಇರ್ತಾರೆ. ನೀವು ಹೇಗಿದ್ರೂ ಮಾತಾಡೋ ಈ ಜನ, ನೀವು ದುಡಿದು ತಿಂದರೂ ಮಾತಾಡ್ತಾರೆ, ಅಥವಾ ನೀವು ಆರಾಮಾಗಿ ಮನೆಯಲ್ಲೇ ಕುತ್ಕೊಂಡು ತಿಂದರೂ ಮಾತಾಡ್ತಾರೆ, ನೀವು ಒಳ್ಳೆ ಬಟ್ಟೆ ಹಾಕ್ಕೊಂಡ್ರೂ ಮಾತಾಡ್ತಾರೆ, ನೀವು ಹಾಕ್ಕೊಳ್ಳಿಲ್ಲ ಅಂದರೂ ಮಾತಾಡ್ತಾರೆ. ಸೊ ಹೇಗಿದ್ರೂ ಮಾತನಾಡುವಂಥ ಜನರ ಮಧ್ಯದಲ್ಲಿ ನಮ್ಮನೆ ವಿಷಯ ಮತ್ತೊಂದು ಸ್ವಲ್ಪ ಸಿಗೋ ಥರ ನಾವು ಮಾಡೋದು ಬೇಡ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಸೊ ಇದೆಲ್ರಿಗೂ ಕೂಡ ನಿಮಗೂ ಅನ್ವಯ ಆಗುತ್ತೆ. ಸೊ ನೀವು ಕೂಡ ನಿಮ್ಮ ಲೈಫಲ್ಲಿ ಇದೇ ಥರ ಜಾಗೃತಿಯನ್ನು ವಹಿಸ್ತಾ ಹೋಗಿ, ನಿಮ್ಮ life ಕೂಡ ತುಂಬ ಸುಂದರವಾಗಿರುತ್ತೆ. ಸೊ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಧನ್ಯವಾದಗಳು.